Welcome back to my YouTube channel. Friends, ನಾನು ತುಂಬ ದಿನದ ನಂತರ ಇವತ್ತು ಡ್ರೈ ಫ್ರೂಟ್ಸಿನ ಬರ್ಫಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಡ್ರೈ ಫ್ರೂಟ್ಸನ್ನು ತಗೊಂಡಿದ್ದೀನಿ. ಬನ್ನಿ ಈಗ ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಬೆಲ್ಲ ತಗೊಂಡಿದ್ದೀನಿ, ಜೂನಿ ಬೆಲ್ಲ, ಹಾಗೆ ಇಲ್ಲಿ ಕೊಬ್ಬರಿ, ಪುಟಾಣಿ, ಇದು ಆಳ್ವಿ ಅಂತ ಹೇಳ್ಬಿಟ್ಟು ಆಳ್ವಿ ತಗೊಂಡಿದ್ದೀನಿ, ಹಾಗೆ ನವಣೆ ತಗೊಂಡಿದ್ದೀನಿ, ಆಮೇಲೆ ಇದು ಚಿಯಾ ಸೀಡ್ಸು, ಆಮೇಲೆ ಅಗಸೆ, ಆಮೇಲೆ ಇಲ್ಲಿ ನಾನು ಎಳ್ಳು ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ಸುಮಾರು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪೀನಟ್ಟು, ಆಮೇಲೆ ಅಂಜೂರ ಎಲ್ಲ ತೊಗೊಂಡಿದ್ದೀನಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನಿಲ್ಲಿ ಅಗಸೆನ ಹುರಿತಾ ಇದ್ದೀನಿ. ಪ್ರತಿಯೊಂದು ಸಾಮಗ್ರಿಗಳನ್ನು ಸ್ವಲ್ಪ ಸ್ವಲ್ಪ ಆಗಿ ಬಿಸಿ ಮಾಡ್ಕೋಬೇಕು. ನೀವಿಲ್ಲಿ ಎಲ್ಲನೂ ತಗೋಬೇಕಂತಿಲ್ಲ, ಡ್ರೈ ಫ್ರೂಟ್ಸಲ್ಲಿ ನಿಮಗೆ ಯಾವ್ದು ಸಿಗುತ್ತೋ ಯಾವುದಿದೆ ಅದನ್ನು ನಾವು ಹಾಕ್ತಾ ಹೋಗಬೇಕು. ಈಗ ನವಣೆನೂ ಕೂಡ ಇಲ್ಲಿ ಹುರಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಲ್ಲನೂ ಬಿಸಿ ಮಾಡ್ಕೋಬೇಕು. ಇಲ್ಲಿ ಇದನ್ನು ನಾವು ಇವನ್ನೆಲ್ಲ ಹಾಕಿ ಉಂಡೆ ಮಾಡಿ ಅಥವಾ ಈ ಥರ ಬರ್ಫಿನೋ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಶಾಲೆಯಿಂದ ಬಂದ ತಕ್ಷಣ ಸ್ವಲ್ಪ ಒಂದು ಉಂಡೆನೋ ಅಥವಾ ಒಂದು ಬರ್ಫಿ ಪೀಸನ್ನು ತಿಂದ್ಕೊಂಡು ಹಾಲು ಕುಡಿದ್ರೆ ಅವ್ರಿಗೂ ಕೂಡ ಒಳ್ಳೆ ಪ್ರೋಟೀನು ಸಿಗುತ್ತೆ. ಹಾಗೆ ಇಲ್ಲಿ ನಾನು ಆಳ್ವೆ ತೊಗೊಂಡಿದ್ದೀನಿ. ಈ ಆಳ್ವೆ ತುಂಬಾ ಒಳ್ಳೆಯದು, ಮಕ್ಕಳಿಗೆ ಆಯಿತು ದೊಡ್ಡವರಿಗೆ ಆಯಿತು, ಎಲ್ಲರೂ ಯೂಸ್ ಮಾಡ್ಬೋದು. ಇದು ಸೊಂಟಕ್ಕೆಲ್ಲ ಆಮೇಲೆ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಇದು ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ ನಾನಿಲ್ಲಿ ಸ್ವಲ್ಪ. ಹೀಗೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಹುರಿತಾ ಇದ್ದೀನಿ. ಎಳ್ಳು ನಾನಿಲ್ಲಿ ಯಾವ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ನೀವು ಇದು ಕಪ್ಪಾದರೂ ತೊಗೋಬೋದು, ಯಾವುದಾದ್ರೂ ಎಳ್ಳನ್ನು ಯೂಸ್ ಮಾಡ್ಬೋದು. ಇಲ್ಲಿ ಸ್ವಲ್ಪ ಹುರ್ಗಡ್ಲೆನೂ ಕೂಡ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ಸಾಮಗ್ರಿಗಳನ್ನು ಇಲ್ಲಿ ನಾನು ಸ್ವಲ್ಪ ಸ್ವಲ್ಪವಾಗಿ ಬಿಸಿ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸು ಕೂಡ ಬಿಸಿ ಮಾಡ್ಕೋತಾ ಇದ್ದೀನಿ. ಈ ಪ್ರತಿಯೊಂದನ್ನು ಡ್ರೈ ಫ್ರೂಟ್ಸನ್ನು ನಾನಿಲ್ಲಿ ಸ್ವಲ್ಪ ಉಗುರು ಬಿಸಿ ಆಗುವಷ್ಟು ಆದರೆ ಸಾಕು. ಈ ಮಕ್ಕಳಿಗೆ ಈ ರೀತಿಯಾಗಿ ನಾವು ಬಾದಾಮಿನ ಗೋಡಂಬಿ ಎಲ್ಲ ಹಾಗೆ ತಿನ್ನೋಕ್ಕೆ ಕೊಟ್ಟರೆ ತಿನ್ನಲ್ಲ. ಈ ರೀತಿಯಾಗಿ ನಾವು ಉಂಡೆನೋ ಈ ಥರ ಬರ್ಫಿನೋ ಮಾಡಿಟ್ಟರೆ ತಿನ್ನೋಕ್ಕೆ ಅವರು ಇಷ್ಟಪಡ್ತಾರೆ, ಖುಷಿಯಾಗುತ್ತೆ. ಕೊಬ್ಬರಿನೂ ಕೂಡ ಸ್ವಲ್ಪ ಇಲ್ಲಿ ನೀವು ಬೇಕಾದ್ರೆ ಇದಕ್ಕೆ ಉತ್ತತ್ತಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ನೀವು ಇಲ್ಲಾಂದರೆ ಹಾಕ್ಬೋದು. ಇದನ್ನು ನಾನೀಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಈಗ ಇದನ್ನು ಇಲ್ಲಿ ನಾನು ಡ್ರೈ ಫ್ರೂಟ್ಸನ್ನು ಮಾತ್ರ ಇಲ್ಲಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಈಗ ನೋಡಿ ಡ್ರೈ ಫ್ರೂಟ್ಸ್ ಮಿಕ್ಸಿ ಮಾಡಿದ್ದೀನಿ. ಈಗ ನಾನು ನವಣೆ, ಆಮೇಲೆ ಅಗಸೆ ಅದನ್ನೆಲ್ಲನೂ ಕೂಡ ನಾನು ಇಲ್ಲಿಗ ವಾಪಸ್ಸು ಮಿಕ್ಸಿ ಮಾಡ್ತಾಯಿದ್ದೀನಿ. ಆಳ್ವಿ ಅದೆಲ್ಲ ಹಾಕಿಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಮಿಕ್ಸಿ ಮಾಡಬೇಕು. ನೋಡಿ ಈ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿತ್ತು. ಹಾಗೆ ಇನ್ನೊಂದು ಸಲ ನಾನು ಮಿಕ್ಸಿ ಮಾಡಿದ್ದೀನಿ. ನೀವೀಗ ಇದೇ ರೀತಿ ಇದಕ್ಕೆ ನಾವು ಬೆಲ್ಲ ಮಿಕ್ಸ್ ಮಾಡಿ ಉಂಡೆ ಮಾಡ್ತೀನಿ ಅಂದರೆ ಉಂಡೆನೂ ಕೂಡ ಮಾಡ್ಕೋಬಹುದು.
ಇದಕ್ಕೆ ನಾವೀಗ ಬೆಲ್ಲ ಹಾಕಿ ಮಿಕ್ಸ್ ಮಾಡಿದರೆ ಉಂಡೆ ಆಗುತ್ತೆ. ನಾನಿಲ್ಲೊಂದು ಸ್ವಲ್ಪ ಬರ್ಫಿ ಥರ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಇದನ್ನೆಲ್ಲನೂ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆಗ್ತಾಯಿದೆ ಅದೀಗ. ಈಗ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಗ್ಯಾಸ್ ಆನ್ ಮಾಡಿ ಇಟ್ಕೊಂಡು ಬೆಲ್ಲ ಹಾಕೋತಾ ಇದ್ದೀನಿ. ನೀವು ಯಾವುದಾದ್ರೂ ಬೆಲ್ಲ ಹಾಕ್ಕೋಬೋದು, ಉಂಡೆ ಬೆಲ್ಲನೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಬೆಲ್ಲನ ಹಾಕಿದ್ದೀನಿ. ಒಂದು ಕಪ್ ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಅದಕ್ಕೆ ಸ್ವಲ್ಪ ಬೆಲ್ಲ ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇಲ್ಲಿ ನೋಡಿ, ಸ್ವಲ್ಪ ನನಗೆ ಒಂದೇ ಕಪ್ ಅದು ಬೆಲ್ಲ ಮುಳುಗುವಷ್ಟು ನೀರು ಹಾಕಿದ್ದೀನಿ. ಇದು ನಮಗೆ ಒಂದೆಳೆ ಪಾಕ ಬರಬೇಕು. ಈ ರೀತಿಯಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ನೀವು ಬೇಕಾದ್ರೆ ಉಂಡೆ ಬೆಲ್ಲ ಹಾಕಿದರೆ ಒಂದು ಸಲ ನಾವು ಸೋದಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಒಂದೆಳೆ ಪಾಕ ಬರೋವರೆಗೂ ನಾವು ಅದನ್ನು ಕುದಿಸ್ಬೇಕು. ನೋಡಿ, ಈ ರೀತಿಯಾಗಿ ಅದು ನಾವು ಕೈ ಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು ಅದನ್ನು. ನೋಡಿ, ಹೀಗೆ ನೀವು ಬೇಕಂದರೆ ಈಗಲೂ ಕೂಡ ಹಾಕಿ ಮಾಡ್ಬೋದು. ನೋಡಿ, ಈಗ ಒಂದೆಳೆ ಬರ್ತಾ ಇದೆ ಅದು. ಇಲ್ಲಿ ನಾವು ಇದನ್ನು ಯಾವ ರೀತಿ ನೋಡಬಹುದು ಅಂತ ಗೊತ್ತಾಗುತ್ತೆ. ಇಲ್ಲಿ ಈ ರೀತಿ ಸೌಟನ್ನು ತಿರಿತಾ ಇರ್ಬೇಕಾದ್ರೆ ಮೇಲೆ ಎತ್ತಿದರೆ ಅದು ಎಳೆ ಬಿಡ್ತಾ ಹೋಗಬೇಕು. ಇಲ್ಲ ಅಂದರೆ ನಾವು ಇಲ್ಲಿಗ ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಅದನ್ನು ಹಾಕಿದರೆ ಅದು ಉಂಡೆ ಥರ ಬಂದರೆ ಅದು ಆಗಿದೆ ಅಂತ ಅರ್ಥ, ಒಂದೆಳೆ ಪಾಕ ಬಂದಿದೆ ಅಂತ ನಾವು ಬೇಗನೆ ಕಂಡುಹಿಡಿಬಹುದು. ನೋಡಿ, ಈಗ ಅಲ್ಲಿ ನಾನೊಂದು ಪ್ಲೇಟಲ್ಲಿ ನೀರು ಹಾಕಿದ್ದೀನಿ. ಈ ರೀತಿಯಾಗಿ ಅದು ಹಾಕಿದ ತಕ್ಷಣ ಬಿಡಿ ಬಿಡಿಯಾಗಿ ಹೋಗಬಾರ್ದು. ಅದು ಈ ಥರ ಹಿಂಗೆ ಉಂಡೆ ಮಾಡಿದರೆ ಉಂಡೆ ಆಗಬೇಕು ಅದರೊಳಗಡೆ. ಹಾಗಾಗಿ ಅದು ಇನ್ನೂ ಬಂದಿಲ್ಲ. ನೋಡಿ, ಈ ರೀತಿಯಾಗಿ ಅದು ಬಿಟ್ಕೋಬಾರ್ದು. ನೋಡಿ, ಈ ರೀತಿಯಾಗಿ ಅದು ಬಂದರೆ ಅದು ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ನಾವು ಹೀಗೆ ಹಿಡಿದ್ಬಿಟ್ಟು ಅಂಟಿದ್ರೂ ಕೂಡ ಇನ್ನೂ ಬಂದಿಲ್ಲ ಅಂತ ಗೊತ್ತಾಗುತ್ತೆ. ಈಗ ನಾವು ಆ ಥರ ನೋಡಿ, ಈ ಥರ ಹಿಂಗೆ ಎಳೆ ಬಿಡಬೇಕದು. ಈ ಸೌಟಿಂದ ಹಿಡಿದಾಗ ಎಳೆ ಅಂಟ್ಕೊಂಡೇ ಇರಬೇಕದು, ಆವಾಗಲೇ ಅದು ಬಂದಿದೆ ಅಂತ ಅರ್ಥ. ಈಗ ಅದು ಆಗಿದೆ. ತುಂಬ ಬೇಕು ಅಂದರೆ ಸ್ವಲ್ಪ ಗಟ್ಟಿ ಬರುತ್ತೆ, ಚಕ್ಕೆ ಥರ ಮಾಡ್ಕೋಬೋದು. ಜಾಸ್ತಿ ಮಾಡಿ ಪಾಕನ ಆಣನ ಜಾಸ್ತಿ ತಗೊಂಡು ನಾವು ಜಾಸ್ತಿ ತಗೊಂಡ್ರೆ ಒಂಥರ ಚಕ್ಕೆ ಥರ ಬರುತ್ತೆ, ಶೇಂಗಾ ಚಕ್ಕೆ ಎಲ್ಲ ಬರುತ್ತಲ್ಲ ಆ ರೀತಿ ಬರುತ್ತೆ. ನಾವು ಸ್ವಲ್ಪ ಬರ್ಫಿ ಥರ ಸಾಫ್ಟಾಗಿ ಮಾಡೋದ್ರಿಂದ ಇಲ್ಲಿ ಒಂದೆಳೆ ಪಾಕ ಬಂದರೆ ಸಾಕು. ನೋಡಿ, ಈ ರೀತಿಯಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅದನ್ನು. ಚೆನ್ನಾಗಿ ಅದು ಅಲ್ಲೇ ಮಿಕ್ಸ್ ಆಗಬೇಕು, ಎಲ್ಲ ಬೆಲ್ಲ ಎಲ್ಲ ನೀಟಾಗಿ ಅದು ಮಿಕ್ಸ್ ಆದಮೇಲೆ ನೋಡಿ, ಈ ರೀತಿಯಾಗಿ ಸ್ವಲ್ಪ ನನ್ನ ಪಾತ್ರೆ ತೆಳುವಾಗಿರೋದ್ರಿಂದ ತಳ ಹಿಡಿಯಿತು. ಸ್ವಲ್ಪ ನೀವು ಈ ಥರ ಎಲ್ಲ ಮಾಡಬೇಕಾದಾಗ ದಪ್ಪ ಬಾಣಲಿನೇ ಇಟ್ಕೋಬೇಕು.
ನೋಡಿ, ಈಗ ನಾನಿಲ್ಲಿ ಈ ಒಂದು ಪ್ಲೇಟಿಗೆ ತುಪ್ಪನ ಸವರಿ ಇಟ್ಕೊಂಡಿದ್ದೆ. ಈಗ ಇದನ್ನೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ನಾವು ಈ ರೀತಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಅವರು ಕೂಡ ಅಂಗಡಿಯಿಂದ ತಿಂಡಿಗಳನ್ನು ಇಷ್ಟಪಡದೆ ಈ ಥರ ಮಾಡಿದರೆ ಇದನ್ನು ಇಷ್ಟಪಟ್ಟು ತಿಂತಾರೆ. ಈಗ ಇದು ಬರ್ಫಿ ಸ್ವಲ್ಪ ಇದಕ್ಕೆ ನಾವು ಮೇಲ್ಗಡೆ ಡೆಕೋರೇಷನ್ ಥರ ಮಾಡ್ತೀವಲ್ಲ, ಆ ಥರ ಒಣ ಕೊಬ್ಬರಿ ಹಾಕಿ ಚೆನ್ನಾಗಿ ಮಕ್ಕಳಿಗೆ ಒಂಚೂರು ನೋಡಿ, ನನ್ನ ಮಕ್ಕಳೆಲ್ಲ ತುಂಬ ಚೆನ್ನಾಗಿದೆ ಅಂತ ನೋಡ್ತಾ ಇದ್ದಾರೆ. ಟೇಸ್ಟು ತಿಂದರು ಅವರು ಆವಾಗಲೇ ಒಂಚೂರು, ಹಾಗಾಗಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ನಾನು ಅದಕ್ಕೆ ಪಿಸ್ತಾನ ಹಾಕಿರಲಿಲ್ಲ. ಈಗ ನಾನು ಪಿಸ್ತಾನ ಮಧ್ಯೆ ಮಧ್ಯೆ ಇಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ ಮಧ್ಯೆ ಮಧ್ಯೆ ತಿಂತಾ ಇರಬೇಕಾದ್ರೆ ಬಾಯಿಯಲ್ಲಿ ಸಿಗ್ತಾಯಿದ್ದರೆ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಯಾವ ಯಾವ ಡ್ರೈ ಫ್ರೂಟ್ಸ್ ಸಿಗುತ್ತೋ ಅದನ್ನೆಲ್ಲನೂ ಹಾಕ್ಕೋಬೋದು. ಇಲ್ಲಿ ಎಲ್ಲ ಸಿಕ್ಕರೆ ಎಲ್ಲನೂ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ನಾವು ಇಲ್ಲಿ ಶೇಂಗಾ ಬೀಜನೂ ಕೂಡ ಹಾಕಿ ಯೂಸ್ ಮಾಡಿ ಮಾಡಬಹುದು. ನೋಡಿ, ಇದು ಈಗ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ಇವಾಗಲೇ ಅದು ಗಟ್ಟಿಯಾಗಿದೆ. ತಣ್ಣಗಾದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಈ ರೀತಿಯಾಗಿ ನಾನು ಪೀಸ್ಗಳನ್ನ, ತಣ್ಣಗಾಗಿದೆ ಅದು, ಈ ರೀತಿ ಪೀಸ್ಗಳನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಮಕ್ಕಳಿಗೆ ಶಾಲೆಯಿಂದ ಬಂದ ತಕ್ಷಣ ಕೊಡೋಕ್ಕೆ ಚೆನ್ನಾಗಿರುತ್ತೆ. ಇದೊಂದು ಕೊಟ್ಟು ಒಂದು ಲೋಟ ಹಾಲು ಕೊಟ್ಬಿಟ್ರೆ ಮಕ್ಕಳಿಗೆ ಒಳ್ಳೆ ಇದಾಗುತ್ತೆ, ಒಳ್ಳೆ ಪ್ರೋಟೀನು ಸಿಕ್ಕಂಗಾಗುತ್ತೆ, ಮಕ್ಕಳಿಗೂ ಕೂಡ ಖುಷಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.